Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹಸ್ಬೆಂಡ್ ಇಲ್ಲ, ಅವರು ಟೂ ಡೇಸ್ ಎಲ್ಲಿಗೋ ಹೊರಗಡೆ ಹೋಗಿದ್ದಾರೆ, ಬರೋದು ಎರಡು ದಿನ ಆಗುತ್ತೆ. ಅದಕ್ಕೆ ಮಕ್ಕಳನ್ನ ಬೇಗ ಏಳಿಸ್ಬಿಟ್ಟು ಅವ್ರಿಗೆಲ್ಲ ರೆಡಿ ಮಾಡಿಸಿ ವ್ಯಾನ್ ಹತ್ತಿಸೋಕ್ಕೆ ಕರ್ಕೊಂಡು ಹೋಗಬೇಕು ನಾನೇ. ಅದಕ್ಕೋಸ್ಕರ ಇವತ್ತು ಐದೂವರೆಗೆ ಎದ್ದಿದ್ದೀನಿ. ಮತ್ತು ಮಕ್ಕಳಿಗೆ ಎಕ್ಸಾಮ್ ಕೂಡ ಇದೆ, ಅವ್ರಿಗೆ ಸ್ವಲ್ಪ ಓದಿಸ್ಬೇಕು. ಈಗ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ನಿಮ್ಮ ಮಕ್ಳುಗಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆಯೋ ಏನೋ ಗೊತ್ತಿಲ್ಲ, ಆದರೆ ನಮ್ಮ ಮಕ್ಳುಗಳಿಗೆ ಆಲ್ರೆಡಿ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಎಸ್ ಎ ಏನೋ ಗೊತ್ತಿಲ್ಲ, ಎಸ್ ಎ ಅನಿಸುತ್ತೆ, ಎಸ್ ಎ ಅಂತ ಇತ್ತು ಇದರಲ್ಲಿ ಡೈರಿಲಿ. ಅದಕ್ಕೆ ಇವತ್ತು ಬೇಗ ಎದ್ಬಿಟ್ಟು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ನಾನೇ ಕರ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ನಮ್ಮ ಹಸ್ಬೆಂಡ್ ಇದ್ದಿದ್ದರೆ ಅವರು ಎದ್ದು ಮಕ್ಕಳಿಗೆ ನೀರೆಲ್ಲ ಕಾಯಿಸ್ತಾಯಿದ್ರು. ನಾನು ಸ್ವಲ್ಪ ಲೇಟಾಗಿ ಎದ್ಬಿಟ್ಟು ಟಿಫನ್ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಆದರೆ ನಾ ಹಸ್ಬೆಂಡ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಾನೇ ಮಕ್ಕಳಿಗೆ ಸ್ನ ನೀರೆಲ್ಲ ಕಾಯಿಸಬೇಕು ಸ್ನಾನಕ್ಕೆ. ಅದಕ್ಕೆ ನೀರಿಗೆ ಹಾಕ್ಬಿಟ್ಟು ಬಂದ್ಬಿಟ್ಟು ಈ ಕಡೆ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಒಂದು ಟೊಮೊಟೊ ತಗೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಮತ್ತು ಸ್ವಲ್ಪ ಈರುಳ್ಳಿ ತಗೊಂಡಿದ್ದೀನಿ, ಮತ್ತು ಅವಲಕ್ಕಿ ಪ್ಯಾಕೆಟ್ ತಗೊಂಡಿದ್ದೀನಿ. ಬಾಂಬೆ ಅವಲಕ್ಕಿ ಅಂತಾರಲ್ಲ, ತೆಳುವಾಗಿರುತ್ತಲ್ಲ ಅದು. ಮತ್ತು ಕಡಲೆ ಬೀಜ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ತಗೊಂಡಿದ್ದೀನಿ. ಈ ಕಡೆ ಒಂದು ಬಾಣಲಿ ತಗೊಂಡಿದ್ದೀನಿ. ಆ ಬಾಣಲಿಗೆ ಒಂದೇ ಒಂದು ಸ್ಪೂನಷ್ಟು ನಾನು ರುಚಿ ಹಾಕ್ಕೊಳ್ತಾ ಇದ್ದೀನಿ. ರುಚಿ ಹಾಕ್ಕೊಂಡು ಅದಕ್ಕೆ ಅವಲಕ್ಕಿ ಹಾಕ್ಕೊಂಡು, ಅದು ಒಂಥರ ಪೇಪರ್ ಅವಲಕ್ಕಿ ಅಂತಾರಲ್ಲ ಆ ಥರ ಅವಲಕ್ಕಿ, ಇದು ಬಾಂಬೆ ಅವಲಕ್ಕಿ ಅಂತ ಹೇಳ್ತಾರೆ. ಅದು ಎರಡು ಮೂರು ಥರ ತರ್ತಾರೆ ನಮ್ಮ ಮನೆಯವರು, ಅದು ನಂಗೆ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಾಂಬೆ ಅವಲಕ್ಕಿ ಅಂತ ಇದೆ ಪ್ಯಾಕೆಟ್ ಮೇಲೆ. ರುಚಿ ಹಾಕ್ಬಿಟ್ಟು ಇದು ನೀರು ಹಾಕ್ಬಿಟ್ಟು ಸ್ವಲ್ಪ ನೆನೆಯೋಕ್ಕೆ ಅಂತ ಬಿಡ್ತೀನಿ. ಜಾಸ್ತಿ ಟೈಮ್ ಏನು ಬೇಡ, ಒಂದು ಎರಡು ಮೂರು ಸಲ ತೊಳೆದ್ಬಿಟ್ಟು ಸುರಿದ್ಬಿಟ್ಟು ಅದನ್ನ ಸೋರಾಕ್ಬಿಟ್ರೆ ಆಗುತ್ತೆ. ಆದರೆ ನಾನು ಅದು ಸ್ವಲ್ಪ ರುಚಿಯೆಲ್ಲ ಹಿಡಿಬೇಕಲ್ವ, ಅದಕ್ಕೆ ಒಂದೇ ಒಂದು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಅಂತ ಬಿಡ್ತೀನಿ. ಮತ್ತು ಈ ಕಡೆ ಇನ್ನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಅವಲಕ್ಕಿ ಉಪ್ಪಿಟ್ಟು ಚಿತ್ರಾನ್ನ ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಇರಬೇಕಾಗುತ್ತೆ ಎಣ್ಣೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ಅಲ್ಲಿ ಯಾವುದಕ್ಕೂ ಕೂಡ ಎಣ್ಣೆ ಯೂಸ್ ಮಾಡಲ್ಲ, ಯಾಕೆಂದರೆ ನಮ್ಮ ಮನೆಯವ್ರಿಗೆ ಎಣ್ಣೆ ಜಾಸ್ತಿ ಆಗಲ್ಲ, ಬೈತಾರೆ. ನೋಡಿ ಈ ಕಡೆ ನೆಂದಿದೆ, ಇದನ್ನು ನಾನು ಸೋರು ಹಾಕ್ಕೊಳ್ತಾ ಇದ್ದೀನಿ. ನೀರೆಲ್ಲ ತೆಗೆದ್ಬಿಟ್ಟು ಸೋರು ಹಾಕಿದ್ದೀನಿ. ಈ ಕಡೆ ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಎಲ್ಲನೂ ಕೂಡ ಎಣ್ಣೆಗೆ ಹಾಕಿ, ಕಡಲೆಬೇಳೆ ಎಲ್ಲನೂ ಕೂಡ ಕಡಲೆ ಬೀಜ ಉದ್ದಿನಬೇಳೆ ಎಲ್ಲನೂ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಚಿತ್ರಾನ್ನ, ಪುಳಿಯೋಗರೆ ಏನೇ ಮಾಡಬೇಕು ಅಂದರೂ ಕೂಡ ನಾನು ಫಸ್ಟೇ ಕಡಲೆ ಬೀಜ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎಲ್ಲನೂ ಕೂಡ ಹುರಿದ್ಬಿಟ್ಟು ಅದನ್ನು ಸಪ್ರೇಟ್ ಎತ್ತಿ ಇಟ್ಕೊಳ್ತೀನಿ. ಕೊನೆಯಲ್ಲಿ ನಾನು ಮಿಕ್ಸ್ ಮಾಡ್ತೀನಲ್ವ, ಆ ಟೈಮಲ್ಲಿ ನಾನು ಆ ಕಡಲೆ ಬೀಜ ಎಲ್ಲನೂ ಕೂಡ ಹಾಕ್ಕೊಳ್ತೀನಿ, ಫ್ರೈ ಮಾಡಿರೋದೆಲ್ಲನೂ ಕೂಡ. ಇವಾಗ ಅದೇ ಬಾಂಡಿಗೆ ನಾನು ಅದೇ ಎಣ್ಣೆಗೆ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಅವಲಕ್ಕಿ ಚಿತ್ರಾನ್ನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಉಪ್ಪಿಟ್ಟು ಅಷ್ಟು ಏನೂ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಚಿತ್ರಾನ್ನನೇ ಮಾಡ್ತೀನಿ. ಮತ್ತು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಟೊಮೊಟೊನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಎಲ್ಲ ಮೆತ್ತ ಮೆತ್ತಗೆ ಬೇಯಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಈರುಳ್ಳಿ ಟೊಮೊಟೊ ಹಾಕಿದ್ದಾಗಲೇ ನಾನು ಸಾಲ್ಟ್ ಹಾಕ್ಕೊಳ್ತೀನಿ. ನಾವು ಈರುಳ್ಳಿ ಟೊಮೊಟೊ ಹಾಕಿದಾಗಲೇ ನಾವು ರುಚಿ ಹಾಕೋದ್ರಿಂದ ಅದು ಬೇಗ ಬೇಯುತ್ತೆ, ಅದಕ್ಕೋಸ್ಕರ. ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಈಗ ನಿಂಬೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಎರಡು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೆ, ಆ ರಸ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರಿಶಿನ ಪೌಡ್ರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಬೇಯಿಸ್ಕೋಬೇಕು, ಅದು ಸ್ವಲ್ಪ ಗಟ್ಟಿಯಾಗೋವರೆಗೂ ಕೂಡ. ಇವಾಗ ಚೆನ್ನಾಗಿ ಎಲ್ಲ ಇದಾಗಿದೆ. ಇವಾಗ ನಾನು ಅವಲಕ್ಕಿನ ನಾನು ನೆನೆಸಿದ್ನಲ್ಲ, ನೆನೆಸಿ ಸೋರಾಕಿದೆ ಅಲ್ವಾ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾಮೂಲಿ ನಾವು ಚಿತ್ರಾನ್ನ ಹೇಗೆ ಮಾಡ್ತೀವೋ ಮಾಮೂಲಿ ಅದೇ ಥರ ಸೇಮ್ ಟು ಸೇಮು. ಆದರೆ ಆವಾಗ ರೈಸ್ ನಾವು ಆ್ಯಡ್ ಮಾಡ್ತೀವಿ, ಇಲ್ಲಿ ಅವಲಕ್ಕಿ ಆ್ಯಡ್ ಮಾಡ್ತೀವಿ, ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ತುಂಬ ಚೆನ್ನಾಗಿರುತ್ತೆ ಈ ಥರ ಅವಲಕ್ಕಿ ಚಿತ್ರಾನ್ನ ಮಾಡೋದ್ರಿಂದ, ತುಂಬ ಸಖತ್ತಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಥರ ಮಕ್ಕಳು ಲಂಚ್ ಬಾಕ್ಸ್ಗೆ ಮಾಡಿಕೊಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನಾನು ಜಾಸ್ತಿ ಏನು ಮಾಡ್ಕೊಂಡಿಲ್ಲ, ಮಕ್ಕಳು ತಿನ್ನೋಕ್ಕೋಸ್ಕರ ಮತ್ತು ಅವ್ರ ಬಾಕ್ಸ್ಗೆ ಅಷ್ಟೇ ಮಾಡಿರೋದು. ಹಸ್ಬೆಂಡ್ ಇಲ್ಲ ಏನಿಲ್ಲ ಅಲ್ವಾ, ಅದಕ್ಕೋಸ್ಕರ. ಮತ್ತು ಕೊನೆಯಲ್ಲಿ ನಾನು ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲನೂ ಕೂಡ ನಾನು ಹುರಿದು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅವಲಕ್ಕಿ ಚಿತ್ರಾನ್ನ ಇವಾಗ ರೆಡಿ ಆಯಿತು. ಈ ಕಡೆ ಹಸ್ಬೆಂಡ್ ಇದ್ದಿದ್ದರೆ ಅವರು ಎದ್ದು ಅಷ್ಟೊತ್ತಿಗೆ ಐದು ಗಂಟೆಗೆ ಎದ್ಬಿಟ್ಟು ಮಕ್ಕಳು ಸ್ನಾನಕ್ಕೆ ನೀರು ಕಾಯಕ್ಕೆ ಹಾಕ್ಬಿಟ್ಟು ಡ್ರಮ್ಗೆ ಸ್ನಾನಕ್ಕೆಲ್ಲ ನೀರು ತುಂಬ್ತಾಯಿದ್ರು. ಆದರೆ ಅವರಿಲ್ಲ ಅಲ್ವಾ, ಅದಕ್ಕೆ ಇವತ್ತು ಎಲ್ಲ ಅವ್ರು ಇಲ್ಲ, ಅವ್ರು ಮಾಡಬೇಕಾಗಿರೋ ಕೆಲಸ ಎಲ್ಲನೂ ಕೂಡ ನಾನೇ ಮಾಡ್ತಾಯಿದ್ದೀನಿ. ಆ ಕಡೆ ಟಿಫನ್ಗೆಲ್ಲ ರೆಡಿ ಮಾಡಿಸ್ಬಿಟ್ಟು ಮಕ್ಕಳು ಕೂಡ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸ್ಬಿಟ್ಟು ಅವ್ರಿಗೆ ತಿನ್ನೋಕ್ಕೆ ಕೊಟ್ಬಿಟ್ಟು, ಈ ಕಡೆ ನೀರು ಖಾಲಿಯಾಗಿತ್ತಲ್ವ ಸ್ನಾನ ಮಾಡೋಕ್ಕೆ ಅಂತ ನೀರು ತುಂಬಿರೋದೆಲ್ಲ ಖಾಲಿಯಾಗಿತ್ತು. ಅದಕ್ಕೆ ಈಗ ನಾನು ಬಿಂದಿಗೆಲಿ ತುಂಬ್ಕೊಂಡು ನಿಂತ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಮಕ್ಳುಗಳಿಗೆ. ಅದಕ್ಕೋಸ್ಕರ ನಾನು ಪೈಪ್ ಹಾಕ್ಬಿಡೋಣ, ಅದ್ರ ಪಾಡಿಗೆ ಅದು ತುಂಬುತ್ತೆ ಅಂದ್ಬಿಟ್ಟು ಪೈಪ್ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಟೈಮ್ ಸಿಕ್ಕಾಪಟ್ಟೆ ದಪ್ಪಕ್ಕೆ ಬರ್ತಿರುತ್ತೆ ನೀರು. ಆದರೆ ನಮ್ಮ ಹಸ್ಬೆಂಡ್ ಪೈಪೇನು ಹಾಕಲ್ಲ, ಬಿಂದಿಗೆಲೆ ತುಂಬ್ತಾರೆ. ಆದರೆ ನಾನಂತೂ ಬಿಂದಿಗೆಲಿ ಎತ್ತಿ ಉಯ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಪೈಪ್ ಹಾಕ್ತಾಯಿದ್ದೀನಿ. ನನ್ನ ಮಗನಿಗೆ ಹೇಳ್ದೆ, ಡ್ರಮ್ಮಿಗೆ ತಗೊಂಡಾಗ ತಗೊಂಡೋಗಿ ಹಾಕು ಪೈಪ್ನ, ತುಂಬುತ್ತೆ ಅಂತ. ಅವ್ನು ತಗೊಂಡೋಗಿ ಹಾಕಿದ್ದಾನೆ. ಅದ್ರ ಪಾಡಿಗೆ ಅದು ತುಂಬ್ತಾ ಇದೆ. ಇವಾಗ ಪೈಪ್ ಹಾಕಿದ್ರೆ ಅದ್ರ ಪಾಡಿಗೆ ಅದು ತುಂಬ್ತಾ ಇರುತ್ತೆ, ನಾವು ಬೇರೆ ಏನಾದರೂ ಇನ್ನೊಂದು ಕೆಲಸ ಏನಾದರೂ ಮಾಡ್ಕೋಬೋದು. ಆದರೆ ಬಿಂದಿಗೆಲಿ ಬಕೆಟಲ್ಲಿ ಎತ್ತಿ ಉಯ್ಕೊಂಡು ನಿಂತ್ಕೊಂಡ್ರೆ ಅಲ್ಲೇ ನಿಂತ್ಕೋಬೇಕಾಗುತ್ತೆ ಅದೇ ಕೆಲಸ ಮಾಡಿಕೊಂಡು. ಅದಕ್ಕೋಸ್ಕರ ಪೈಪ್ ಹಾಕ್ಬಿಟ್ಟೆ, ಅದ್ರ ಪಾಡ್ಗೆ ಅದು ತುಂಬುತ್ತೆ ಅಂತ ಪೈಪ್ ಹಾಕ್ಬಿಟ್ಟು. ಈ ಕಡೆ ಪಾತ್ರೆ ಇತ್ತು, ಜಾಸ್ತಿ ಏನು ಪಾತ್ರೆ ಇರಲಿಲ್ಲ ಇವತ್ತು, ಒಂದೇ ಒಂದು ಸ್ವಲ್ಪ ಇತ್ತು. ಅದಕ್ಕೆ ತೊಳೆದ್ಬಿಟ್ಟು ನನ್ನ ಮಗಳಿಗೆ ತಲೆ ಬಾಚೋಣ ಅಂದ್ಬಿಟ್ಟು ತಲೆ ಬಾಚ್ತಾ ಇದ್ದೀನಿ. ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಬೇಗನೆ ರೆಡಿ ಮಾಡ್ತಾಯಿದ್ದೀನಿ. ಅವರು ಹೋಗೋ ಟೈಮಲ್ಲಿ ಸ್ವಲ್ಪ ಮಕ್ಕಳಿಗೆ ಹೇಳ್ಕೊಟ್ರೆ ಸ್ವಲ್ಪ ತಲೇಲಿ ಇರುತ್ತೆ. ಈಗ ನಾವು ಸಂಜೆ ಟೈಮು ಬರ್ತಾರೆ, ಆವಾಗ ಹೇಳ್ಕೊಟ್ಬಿಟ್ರೆ ಬೆಳಗ್ಗೆ ಎದ್ದು ಓದಿಸ್ಲಿಲ್ಲ ಅಂದರೆ ಅಷ್ಟು ತಲೇಲಿ ಇದೇ ಇರಲ್ಲ. ಅದಕ್ಕೋಸ್ಕರ ಹೋಗೋ ಟೈಮಲ್ಲೂ ಕೂಡ ಸ್ವಲ್ಪ ಬೇಗನೆ ರೆಡಿ ಮಾಡಿಬಿಟ್ಟು ಸ್ವಲ್ಪ ಹೇಳ್ಕೊಟ್ರೆ ಅವ್ರಿಗೂ ಕೂಡ ಸ್ವಲ್ಪ ತಲೇಲಿ ಇರುತ್ತೆ ಅಂತ ನಾನು ಬೆಳಗ್ಗೆ ಟೈಮು ಕೂಡ ಎದ್ದು ಓದಿಸ್ತೀನಿ. ಇವಾಗ ರೆಡಿ ಎಲ್ಲ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ ನಡ್ಕೊಂಡು. ಜಾಸ್ತಿ ಏನು ದೂರ ಇಲ್ಲ, ಸ್ವಲ್ಪನೇ ಇದೆ, ಹತ್ರನೇ. ಒಂದು ಸ್ಟ್ರೈಟಾಗಿ ಒಂದು ರೋಡ್ ಹೋದರೆ ಅದೇ ಸಿಗುತ್ತೆ, ಜಾಸ್ತಿ ಏನು ದೂರ ಇಲ್ಲ. ಮತ್ತು ಇನ್ನೊಂದು ಏನು ಅಂದರೆ, ಡ್ರೈವರು ವ್ಯಾನ್ ಡ್ರೈವರು ಇದೇ ಊರಾಗಿರೋದ್ರಿಂದ ಬೇಗನೆ ಹೋಗ್ತಾರೆ. ಫಸ್ಟ್ ನಮ್ಮೂರಿಂದನೇ ಫಸ್ಟು ಬೇಗ ಹೋಗ್ತಾರೆ, ಮತ್ತು ಆ ಕಡೆಯಿಂದ ಬರುವಾಗ ಲೇಟಾಗಿ ಬರ್ತಾರೆ. ವ್ಯಾನ್ ಇಲ್ಲೇ ಇರುತ್ತೆ ಅಲ್ವಾ, ಬೆಳಗ್ಗೆ ಎದ್ದು ಇತ್ತಿಂದ ಬೇಗ ಹೋಗಿ ಆ ಕಡೆಯಿಂದ ಬರುವಾಗ ಲೇಟಾಗಿ ಬರ್ತಾರೆ. ಬೇರೆ ಬೇರೆ ಊರಿಗೆಲ್ಲ ಮಕ್ಕಳನ್ನ ಕರ್ಕೊಂಡು ಬರಬೇಕಲ್ವ, ಅದಕ್ಕೋಸ್ಕರ ಬೇಗನೆ ಹೋಗುತ್ತೆ ವ್ಯಾನು. ಆ ಕಡೆಯಿಂದ ಬರುವಾಗ ಲೇಟಾಗಿ ಬರುತ್ತೆ, ಇದೇ ಊರು ಡ್ರೈವರ್ ಆಗಿರೋದ್ರಿಂದ. ಮತ್ತು ಇನ್ನೊಂದು ಏನು ಅಂದರೆ, ನಮ್ಮ ಊರಲ್ಲಿ ಹದಿಮೂರು ಹದಿನಾಲ್ಕಕ್ಕೆ ಇದು ಗಗನಚುಕ್ಕಿ ಅಂದರೆ ಜಲಪಾತೋತ್ಸವ ಇದೆ, ಅದಕ್ಕೋಸ್ಕರ ಅದ್ರದ್ದು ಕಟೌಟ್ ಹಾಕಿದ್ದಾರೆ. ಬರೋರು ಬನ್ನಿ, ಹದಿಮೂರು ಹದಿನಾಲ್ಕಕ್ಕೆ ಜಲಪಾತೋತ್ಸವ, ಗನ ಗಗನಚುಕ್ಕಿ ಜಲಪಾತೋತ್ಸವ ಇದೆ, ಬರೋ ಹಾಗಿದ್ದರೆ ಬನ್ನಿ. ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಎಲ್ಲ ನಡೆಯುತ್ತೆ, ಪ್ರತಿ ವರ್ಷವೂ ಕೂಡ ನಡೆಯುತ್ತೆ. ಈ ವರ್ಷ ಹದಿನಾಲ್ಕು ಹದಿಮೂರು ಹದಿನಾಲ್ಕಕ್ಕೆ ಬಿದ್ದಿದೆ, ಬರೋ ಹಾಗಿದ್ರೆ ಬನ್ನಿ. ಮತ್ತು ವ್ಯಾನ್ ಕೂಡ ಇನ್ನೂ ಬಂದಿರಲಿಲ್ಲ, ಅದಕ್ಕೆ ನಿಂತ್ಕೊಂಡಿದ್ದೀವಿ ವ್ಯಾನ್ ಬರೋ ತನಕ. ನಾನು ಸ್ವಲ್ಪ ಹತ್ತು ನಿಮಿಷ ಬೇಗನೆ ಬಂದಿದ್ದೆ, ಯಾಕೆಂದರೆ ನಡ್ಕೊಂಡು ಬರಬೇಕಲ್ವ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಬಂದೆ. ಬಂದುಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ದೀವಿ. ಒಂಥರ ಮನಸ್ಸಿಗೆ ಬೇಜಾರಾಗ್ತಾ ಇರುತ್ತೆ. ಇವಾಗ ನಮ್ಮ ಜೊತೆ ಈಗ ಯಾರೇ ಆಗಿರ್ಬೋದು, ಅವರು ಹಸ್ಬೆಂಡೇ ಆಗಿರ್ಬೋದು, ನಮ್ಮ ರಿಲೇಷನವರು ಯಾರೇ ಆಗಿರ್ಬೋದು, ಒಂಥರ ಮನಸ್ಸಿಗೆ ನೋವಾಗ್ತಾ ಇರುತ್ತೆ ಇಲ್ಲ ಅಂದರೆ. ಮತ್ತು ಊಟನೂ ತಿನ್ನೋಕ್ಕಾಗಲ್ಲ, ನಿದ್ದೆನೂ ಮಾಡೋಕ್ಕಾಗಲ್ಲ, ಆ ಥರ ಆಗಿಬಿಟ್ಟಿರುತ್ತೆ. ನೋಡಿ, ಇದು ಯಾವ ಥರ ಅಂದರೆ ಈ ಕಡೆಯಿಂದ ಈ ರೋಡ್ ಇದೆ ಅಲ್ವಾ, ಈ ಕಡೆಯಿಂದ ಹೋದರೆ ಗಗನಚುಕ್ಕಿ ಫಾಲ್ಸು ಸ್ಟ್ರೈಟು ಒಂದೇ ರೋಡು, ಎಲ್ಲೂ ತಿರ್ಗೋ ಹಾಗೆ ಇಲ್ಲ. ಸ್ಟ್ರೈಟು ಒಂದೇ ರೋಡು ಹೋದರೆ ಗಗನಚುಕ್ಕಿ ಫಾಲ್ಸ್ ಸಿಗುತ್ತೆ. ಇದನ್ನು ಮೇನ್ ಗೇಟ್ ಅಂತ ಹೇಳ್ತಾರೆ. ಇಲ್ಲೇ ಬಸ್ಸು ಗಿಸ್ಸು ಮತ್ತು ವ್ಯಾನ್ ಎಲ್ಲ ಕೂಡ ಇಲ್ಲೇ ನಿಂತ್ಕೊಳ್ಳೋದು. ಮತ್ತು ವ್ಯಾನ್ ಕೂಡ ಬಂತು. ಈ ಕಡೆ ಎರಡು ವ್ಯಾನ್ ಇದೆ, ಎರಡು ಸ್ಕೂಲ್ ವ್ಯಾನ್ ಇದೆ. ಒಂದು ಇನ್ನೊಂದು ಬೇರೆ ಸ್ಕೂಲ್ದು ವ್ಯಾನ್ ಈ ಕಡೆ ನಿಂತಿದೆ. ನಮ್ಮ ಮಕ್ಕಳದು ಸೆಂಟ್ ಜೋಸೆಫ್ ಸ್ಕೂಲು. ಇನ್ನೊಂದು ವ್ಯಾನು ಅದು ಬೇರೆದು, ಅದು ಏನು ಹೇಳ್ತಾರೆ ಮರ್ತೋಗಿದೆ, ಅದು ಸ್ಕೂಲ್ ಗೊತ್ತಿಲ್ಲ. ವ್ಯಾನ್ ಕೂಡ ಬಂತು. ಅದಕ್ಕೆ ನನ್ನ ಮಗಳು ಆ ಕಡೆಯಿಂದ ಬನ್ ಬನ್ನಿ ಮಮ್ಮಿ ನಾನು ಬಾಯ್ ಮಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವ್ರನ್ನ ಹತ್ತಿಸ್ಬಿಟ್ಟು ಈ ಕಡೆಯಿಂದ ಹೋಗ್ಬಿಟ್ಟು ಬಾಯ್ ಮಾಡಿಬಿಟ್ಟು ನಾನು ಕೂಡ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಅಂತ ಬಂದೆ, ಆದರೆ ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಮನೆ ಮುಂದೆ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಬೆಳಗ್ಗೆನೇ ಎದ್ದು ತೊಳಿತಾ ಇದ್ರು ನಮ್ಮ ಮನೆಯವರು, ಆದರೆ ಅವರು ಇರಲಿಲ್ಲ ಅಲ್ವಾ. ಅದಕ್ಕೆ ನಾನು ಇದೆಲ್ಲ ತೊಳ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಮಕ್ಕಳನ್ನೆಲ್ಲನೂ ಕಳಿಸ್ಬಿಟ್ಟು ಅವ್ರನ್ನ ರೆಡಿ ಮಾಡಿ ಕಳಿಸ್ಬಿಟ್ಟು ಆಮೇಲೆ ಬಂದು ನಾನು ತೊಳಿತಾ ಇದ್ದೀನಿ. ರಾ ಈ ಮಳೆ ಬಂದರೆ ಹೀಗೇ, ಮಳೆ ಬಂದುಬಿಟ್ರೆ ಸಿಕ್ಕಾಪಟ್ಟೆ ಮನೆ ಮುಂದೆ ಎಲ್ಲ ಗಲೀಜಾಗ್ಬಿಟ್ಟಿರುತ್ತೆ, ಬರೀ ಮಣ್ಣು ಮಣ್ಣೇ ಇರುತ್ತೆ. ಈ ಮಳೆ ಬರೋ ದಿನ ಮಾತ್ರ ನನಗಂತೂ ಒಂಥರ ತಲೆ ಚಿಟ್ಟಿಡಿದ್ಬಿಡುತ್ತೆ. ಅದನ್ನ ತೊಳೆ ಉಜ್ಜಿ ತೊಳೆಯೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಮಳೆ ಇಲ್ಲ ಅಂದರೆ ನಮ್ಮ ಮನೇಲಿ ಏನು ಗಲೀಜೇ ಇರಲ್ಲ. ಈ ಮಳೆ ಬಂತು ಅಂದರೆ ಮಾತ್ರ ಸಿಕ್ಕಾಪಟ್ಟೆ ಮಣ್ಣು ಎಲ್ಲ ಇರುತ್ತೆ. ಅದಕ್ಕೆ ತೊಳೆದು ಬಿಡೋಣ, ನೀರು ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಬಂದು ತೊಳಿತಾ ಇದ್ದೀನಿ. ಒಂಥರ ಮನಸ್ಸಿಗೆ ಬೇಜಾರಾಗ್ತಾಯಿತ್ತು. ಇವಾಗ ಯಾರೇ ಆಗಿರ್ಬೋದು, ಈಗ ಜೊತೇಲಿ ಇರ್ತಾರೆ ಸ್ವಲ್ಪ ದಿನ, ಆಮೇಲೆ ಹೊರ್ ಎಲ್ಲಿಗೋ ಅವರು ಹೊರ್ಗಡೆ ಕೆಲಸಕ್ಕೆ ಆಗಿರ್ಬೋದು, ಎಲ್ಲಿಗೆ ಆಗಿರ್ಬೋದು, ಹೊರ್ಟೋದಾಗ ಒಂಥರ ಅದದೇ ನೆನಪಾಗ್ತಿರುತ್ತೆ. ಅವ್ರು ಮಾತಾಡೋ ಮಾತಾಗಿರ್ಬೋದು, ಮತ್ತು ಅವ್ರ ಜೊತೆ ಕೂತ್ಕೊಂಡು ಊಟ ತಿನ್ನೋದೇ ಆಗಿರ್ಬೋದು, ಏನೇ ಆಗಿರ್ಬೋದು. ಈಗ ನಮ್ಮ ಹಸ್ಬೆಂಡ್ ಇಲ್ಲದೆ ಇರೋದಕ್ಕೆ ನನಗೆ ಎಷ್ಟು ಬೇಜಾರಾಗ್ತಾಯಿತ್ತು ಅಂದರೆ ನೀವು ಏನು ಅಂದ್ಕೊಳ್ತೀರೋ ಏನೋ ಗೊತ್ತಿಲ್ಲ, ನಾವಂತೂ ಇಬ್ಬರು ಕೂಡ ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ. The daily ಜಗಳ ಆಡ್ತಾನೇ ಇರ್ತೀವಿ, ಕೋಪ ಮಾಡ್ಕೊಳ್ತೀವಿ, ತಮಾಷೆಗೆ ಹೊಡೆದಾಡ್ತೀವಿ. ಆದರೆ ನಮ್ಮಿಬ್ರಿಗೂ ಅಷ್ಟೇ ಪ್ರೀತಿ ಅನ್ನೋದು ಕೂಡ ಅಷ್ಟೇ ಇದೆ. ಎಲ್ಲಿ ಜಗಳ ಅನ್ನೋದು ತುಂಬ ಇರುತ್ತೋ ಅಲ್ಲೇ ಪ್ರೀತಿ ಇರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ. ನಾವು ನೀವು ಏನು ಎತ್ತೋ ನನಗಂತೂ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಸಿಕ್ಕಾಪಟ್ಟೆ ನಮ್ಮ ಹಸ್ಬೆಂಡ್ ನಾವು ಕಿತ್ತಾಡ್ತಾನೇ ಇರ್ತೀವಿ, ಜಗಳ ಆಡ್ತಾನೇ ಇರ್ತೀವಿ. ಆದರೆ ನಮ್ಮಿಬ್ಬರಲ್ಲೂ ಕೂಡ ಅಷ್ಟೇ ಪ್ರೀತಿ ಅನ್ನೋದು ಕೂಡ ಇದೆ. ಅವ್ರು ಇಲ್ಲದೆ ಎರಡು ದಿನ ಇಲ್ಲದೆ ಇರೋದಕ್ಕೆ ನಮಗೆ ಎಷ್ಟು ಬೇಜಾರಾಗ್ತಾಯಿತ್ತು ಅಂದರೆ, ಅದು ಅಲ್ಲದೆ ನನ್ನ ಮಕ್ಕಳು ಕೂಡ ಕೇಳ್ತಾಯಿದ್ರು, ಮಮ್ಮಿ ಪಪ್ಪ ಯಾವತ್ತು ಬರುತ್ತೆ, ಎಷ್ಟು ಗಂಟೆಗೆ ಬರುತ್ತೆ ಅಂತ ಕೇಳ್ತಾನೆ ಇದ್ದರು. ಒಂಥರ ಮನಸ್ಸಿಗೆ ಒಂಥರ ಬೇಜಾರಾಗ್ತಾಯಿತ್ತು, ಇರಲಿಲ್ವಲ್ಲ ಅದಕ್ಕೆ. ಆದ್ರೂ ಒಬ್ಬರೇ ಕೂತ್ಕೊಂಡು ಊಟ ತಿನ್ನಬೇಕು ಅಂದರೂ ಕೂಡ ಒಂಥರ ಮನಸ್ಸಿಗೆ ನೋವಾಗುತ್ತೆ. ಮತ್ತು ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಬಂದುಬಿಟ್ಟು ಈ ಕಡೆ ನಮ್ಮ ಹಸ್ಬೆಂಡು ಅವರ ಅಕ್ಕನ ಮಗನ ಕೈಲಿ ಚಿಕನ್ ತೆಗೆದು ಕೊಟ್ಟು ಕಳಗಿಸಿದ್ರು, ಚಿಕನ್ ತಗೊಂಡೋಗಿ ಕೊಡು ಅಂತ. ಅದಕ್ಕೆ ಚಿಕನ್ ತಂದಿದ್ದರು. ಅದಕ್ಕೆ ಅದೇನು ಯಾವಾಗ ನೋಡಿದ್ರು ಸಾಂಬಾರು ಮತ್ತು ಚಾಪೀಸ್ ಅಂತ ಮಾಡ್ತಾನೆ ಇರ್ತೀವಿ. ಈ ಸಲ ಪಲಾವ್ ಮಾಡಿಬಿಟ್ಟು kabab ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗ ತುಂಬ ದಿನದಿಂದ ಕೇಳ್ತಾಯಿದ್ದ, kabab ಮಾಡು kabab ಮಾಡು ಅಂತ. ಆದರೆ ಹುಷಾರಿರ್ಲಿಲ್ಲಲ್ವ ಅವನಿಗೆ, ಅವನಿಗೂ ಸ್ವಲ್ಪ ಜ್ವರ ಬಂದಿತ್ತು ಸಿಕ್ಕಾಪಟ್ಟೆ, ಮತ್ತು ನನಗೂ ಕೂಡ ಚಳಿ ಜ್ವರ ಎಲ್ಲ ಬಂದಿತ್ತು. ಅದಕ್ಕೋಸ್ಕರ ನಾನು ಮಾಡಲಿಲ್ಲ. ಅದಕ್ಕೆ ಇವತ್ತಾದರೂ kabab ಮಾಡಿಬಿಟ್ಟು ಸ್ವಲ್ಪ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಅದು ಮುಕ್ಕಾಲು ಕೆ ಜಿ ಇದು ಮುಕ್ಕಾಲು ಕೆ ಜಿ ಇದು ಕೊಟ್ಟು ಕಳಿಸಿದ್ದಾರೆ. ಈ ಕಡೆ kababಗೆ ಅಂತ ಕಲಿಸ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಮತ್ತು ಮೆಣಸು ಹಾಕ್ಬಿಟ್ಟು ನಾನು ಸ್ವಲ್ಪ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಬೇರೆಯವರು ಈ ಥರ ಮಸಾಲೆ ಎಲ್ಲ ಯೂಸ್ ಮಾಡಲ್ಲ, ಆದರೆ ಈ ಥರ ಮಸಾಲೆ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಗ್ರೈಂಡ್ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಮತ್ತು ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಕೂಡ ಮಿಕ್ಸ್ ಮಾಡಿ ಆಡಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮನೇಲಿ ನೀವು ಇದಿದ್ದರೆ ಹಾಕೋಬೋದು. ಮತ್ತು ಚಿಕನ್ kabab ಪೌಡ್ರು ಪೌಡ್ರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಕೆ ಜಿ ಇದೆ, ಅದಕ್ಕೆ ನಾನು ಒಂದು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ನಿಮ್ಮ ಮನೇಲಿ ಕಾರ್ನ್ಫ್ಲೋರ್ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನೀವು ಇದಿರುತ್ತೆ ಅಲ್ವಾ, ಏನಪ್ಪ ಮೈದಾ ಹಿಟ್ಟು, ಅದನ್ನು ಕೂಡ ಹಾಕೋಬೇಕಾಗುತ್ತೆ. ನಮ್ಮ ಮನೇಲಿ ಕಾರ್ನ್ಫ್ಲೋರ್ ಇಲ್ಲ, ಅದಕ್ಕೋಸ್ಕರ ನಾನು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಹಾಕೋದು ಬೇಡ. ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅದದೇ ಹಿಟ್ಟಿಟ್ಟು ಥರ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇವಾಗ ಹಾಕ್ಕೊಂಡು ಅದನ್ನು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಅರ್ಧ ಗಂಟೆನಾದರೂ ಕೂಡ ಇಡಬೇಕು. ಆಮೇಲೆ ಎಣ್ಣೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಎಲ್ಲನೂ ಕೂಡ ಕಲಿಸ್ಬಿಟ್ಟು ಅದನ್ನು ಕೂಡ ಪಕ್ಕಕ್ಕಿಟ್ಟೆ.
ಪ್ಲೇಟ್ ಮುಚ್ಚಿಬಿಟ್ಟು. ಮತ್ತು ಈ ಕಡೆ ಮುಕ್ಕಾಲು ಕೆ ಜಿ ತಂದಿದ್ರಲ್ಲ, ಅದಕ್ಕೆ ನಾನು ಬಿರಿಯಾನಿಗೆ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ ಮತ್ತು ಹಸಿಮೆಣ್ಸಿಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲನೂ ತಗೊಂಡಿದ್ದೀನಿ. ಈ ಕಡೆ ಎಣ್ಣೆ, ತುಪ್ಪ ಎರಡನ್ನೂ ಕೂಡ ಕಾಯೋಕ್ಕೆ ಅಂತ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇವಾಗ ಮಸಾಲೆ ಐಟಮ್ಗಳು ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು, ಎಲೆ, ಅನಾನಸ್ ಹೂವು ಮತ್ತು ಏಲಕ್ಕಿ ಕಾಯಿ ಮತ್ತು ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಈ ಥರ ಮಾಡಿದ್ರೆ ಸೂಪರಾಗಿರುತ್ತೆ. ಜಾಸ್ತಿ ಮಸಾಲೆ ಯೂಸ್ ಮಾಡೋದ್ರಿಂದ ಅದದೇ ಸ್ಮೆಲ್ ಬರ್ತಾಯಿರುತ್ತೆ, ತಿನ್ನೋಕ್ಕೂ ಕೂಡ ಒಂಥರ ಒಳಗಡೆಯಿಂದ ವಾಮಿಟ್ ಬರೋ ಥರ ಆಗ್ತಾಯಿರುತ್ತೆ. ಅದಕ್ಕೆ ನಾನು ಜಾಸ್ತಿ ಮಸಾಲೆ ಏನು ಯೂಸ್ ಮಾಡಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ಸಖತ್ತಾಗಿರುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಸ್ವಲ್ಪ ಅರಿಶಿನ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿಗೆ ನಾನು ಅರಿಶಿನ ಪೌಡ್ರ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಕೂಡ ಮಿಕ್ಸ್ ಮಾಡಿ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದು ಹಸಿ ವಾಸನೆ ಹೋಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ದೊಡ್ಡ ಸೈಜದು ನಾನು ಮೂರು ಲೋಟ ಅಕ್ಕಿ ಹಾಕ್ಕೊಳ್ತಾ ಇರೋದು. ಅದಕ್ಕೆ ನಾನು ಒಂದು ನಾಲ್ಕು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕೋದ್ರಿಂದ ತುಂಬ ಸಖತ್ತಾಗಿರುತ್ತೆ. ಮತ್ತು ಟೊಮೊಟೊ ಎಲ್ಲ ಮೆತ್ತ ಮೆತ್ತಗೆ ಚೆನ್ನಾಗಿ ಬೆಂದ ನಂತರ ನಾನು ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಏನು ಅಂತ ಹೇಳಿದ್ರೆ ಇದಕ್ಕೆ ನೀವು ನಿಂಬೆ ಹಣ್ಣು ಕೂಡ ಹಾಕೋಬೋದು ಮತ್ತು ಮೊಸರು ಕೂಡ ಆ್ಯಡ್ ಮಾಡ್ಬೋದು. ಆದರೆ ಇಲ್ಲಿ ನಾನು ನಿಂಬೆಹಣ್ಣು ಮೊಸರು ಎರಡನ್ನೂ ಕೂಡ ಆ್ಯಡ್ ಮಾಡ್ತಾಯಿಲ್ಲ. ಯಾಕೆ ಅಂದರೆ ಟೊಮೊಟೊನೇ ಸಿಕ್ಕಾಪಟ್ಟೆ ಹುಳಿ ಇರೋದ್ರಿಂದ ಜಾಸ್ತಿ ಹುಳಿ ಆದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಮೊಸರು ಮತ್ತು ನಿಂಬೆಹಣ್ಣು ಎರಡೂ ಕೂಡ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಅದನ್ನು ಕೂಡ ಹಾಕೋಬೋದು. ಮತ್ತು ಚಿಕನ್ ಹಾಕ್ಬಿಟ್ಟು ಚಿಕನ್ಗೆ ನಾನು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನು ಸ್ವಲ್ಪ ರುಚಿ ಹಿಡಿದು ಬೇಯಬೇಕಲ್ವ, ಉಪ್ಪು ಹಿಡಿದು, ಅದಕ್ಕೋಸ್ಕರ ಈ ಥರ ನೀರು ಬಿಟ್ಕೊಂಡು ನೀರಲ್ಲೇ ಅದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಚಿಕನು ಚೆನ್ನಾಗಿ ಬೇಯಬೇಕು. ನೀರಲ್ಲೇ ಒಂಥರ ಗ್ರೇವಿ ಥರ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ನಾನು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ಮತ್ತು ಅಚ್ಚ ಖಾರದ ಪುಡಿ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಅದು ಸ್ವಲ್ಪ ಚಿಕನ್ನು ಬೇಯಬೇಕು, ಗ್ರೇವಿ ಥರ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಅದನ್ನು ಗ್ರೇವಿ ಥರ ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಕೂಡ ಬಿರಿಯಾನಿ ಸಖತ್ತಾಗಿರುತ್ತೆ. ಇವಾಗ ನಾನು ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಬ ಇದಾಗೋ ತನಕನೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಇವಾಗಲೇ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಗ್ರೇವಿ ಥರ ಕ ಇದಾಗುತ್ತೆ ಅಲ್ವಾ, ಆವಾಗಲೇ ನಾನು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಎಷ್ಟು ಸೂಪರಾಗಿ ಬೆಂದಿದೆ ಅಂತ. ಇವಾಗ ನಾನು ಮೂರು ಲೋಟ ಅಕ್ಕಿಗೆ ನಾನು ಒಂದು ಲೋಟಕ್ಕೆ ಒಂದು ಅರ್ಧ ಒಂದು ಅರ್ಧ ಅಂತ ನಾಲ್ಕೂವರೆ ಲೋಟದಷ್ಟು ನಾನು ಇವಾಗ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಗ್ರೇವಿ ಥರ ಆದಮೇಲೆ ನಾವು ನೀರು ಹಾಕೋಬೇಕು. ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಮಸಾಲೆನ ನಾವು ಫ್ರೈ ಮಾಡ್ತೀವೋ ಅಷ್ಟೇ ಸೂಪರಾಗಿರುತ್ತೆ. ಅರ್ಧ ಬರ್ಧ ಬೇಯಿಸ್ಬಿಟ್ಟು ತಿನ್ನೋದ್ರಿಂದ ನಾವು ಮಾಡಿದ್ದು ಕೂಡ ವೇಸ್ಟ್ ಆಗಿಬಿಡುತ್ತೆ, ಅಷ್ಟು ಟೇಸ್ಟ್ ಕೂಡ ಇರಲ್ಲ. ಈ ಥರ ಕಡಿಮೆ ಮಸಾಲೆನ ಯೂಸ್ ಮಾಡಿಕೊಂಡು ಒಂದು ಸಲ ಬಿರಿಯಾನಿನ ಮಾಡಿ ಸೂಪರಾಗಿರುತ್ತೆ. ಇವಾಗ ನಾನು ಮೂರು ಲೋಟ ಅಕ್ಕಿಗೆ ನಾನು ನಾಲ್ಕೂವರೆ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟಕ್ಕೆ ಒಂದು ಅರ್ಧ ಒಂದು ಅರ್ಧ ಅಷ್ಟು. ನಾನು ಇಲ್ಲಿ ಸಣ್ಣ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಬಾಸುಮತಿ ಅಕ್ಕಿ ಆಗಲಿ ಏನೇ ಆಗಲಿ ಯೂಸ್ ಮಾಡ್ತಾಯಿಲ್ಲ. ನಾವು ಸ್ವಂತ ಸಣ್ಣ ಭತ್ತ ಬೆಳೆದಿರೋ ಅಂಥದ್ದು ಬಿಡಿಸ್ಬಿಟ್ಟು ನಮ್ಮ ಮನೇಲಿ ನಮ್ಮ ಅಪ್ಪ ಅವ್ರು ಕೊಟ್ಟಿದ್ದರು, ಅದನ್ನೇ ಸಣ್ಣದು ಯೂಸ್ ಮಾಡ್ತಾಯಿರೋದು. ಅದು ಕುದಿಯೋಕ್ಕೆ ರುಚಿಗೆ ತ ನಾನು ಫಸ್ಟೇ ಒಂದು ಸ್ವಲ್ಪ ಚಿಕನ್ ಉರಿಬೇಕಿದ್ರೆ ನಾನು ಸ್ವಲ್ಪ ರು ಇದು ಹಾಕ್ಕೊಂಡಿದ್ದೆ, ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ಒಂದು ಸ್ವಲ್ಪ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆ ಟೈಮಲ್ಲಿ ನಾನು ಅಕ್ಕಿನ ನಾನು ಸ್ವ ಇದು ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಮಾಡೋ ತನಕ ಅಕ್ಕಿನ ತೊಳೆದ್ಬಿಟ್ಟು ಸ್ವಲ್ಪ ಇದು ಮಾಡಿದೆ, ನೆನೆ ಹಾಕಿದೆ. ಇವಾಗ ನೀರೆಲ್ಲ ತೆಗೆದ್ಬಿಟ್ಟು ಈಗ ನಾನು ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಎರಡು ವಿಸಿಲ್ ಇಲ್ಲಾಂದರೆ ತ್ರೀ ವಿಸಿಲ್ ಕೂಗಿಸ್ಕೊಂಡ್ರೆ ಪಲಾವು ರೆಡಿ ಆಗುತ್ತೆ. ಪಲಾವಾದರೂ ಅನ್ಬೋದು, ಬಿರಿಯಾನಿ ಆದರೂ ಅನ್ಬೋದು. ನೋಡಿ, ಇವಾಗ ರೆಡಿಯಾಗಿದೆ. ತ್ರೀ ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಬಿರಿಯಾನಿ ಇವಾಗ ರೆಡಿಯಾಗಿದೆ. ಅದು ಬಿಸಿಲೇ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮೇಲೆ ಎಲ್ಲ ಮಸಾಲೆ ಎಲ್ಲ ನಿಂತಿರುತ್ತೆ, ಮತ್ತು ಮಾಂಸನೂ ಕೂಡ ಮೇಲೆ ಇರುತ್ತೆ. ಅದಕ್ಕೋಸ್ಕರ ಅನ್ನ ಮಾಂಸ ಮತ್ತು ಮಸಾಲೆ ಎಲ್ಲನೂ ಕೂಡ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ಸೂಪರಾಗಿರುತ್ತೆ. ಜಾಸ್ತಿ ಮಸಾಲೆ ಹಾಕಿರೋದ್ರಿಂದ ಹಾಕೋದ್ರಿಂದ ಅದದೇ ಸ್ಮೆಲ್ ಬರ್ತಾ ಇರುತ್ತೆ, ಅಷ್ಟು ತಿನ್ನೋಕ್ಕೆ ಆಗಲ್ಲ. ಆದರೆ ಈ ಥರ ಕಡಿಮೆ ಮಸಾಲೆ ಯೂಸ್ ಮಾಡಿಕೊಂಡು ಇದು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮೊಸರು ನಿಂಬೆಹಣ್ಣು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಪುದೀನ ಸೊಪ್ಪು ಕೂಡ ಹಾಕೋಬೋದು. ಆದರೆ ನಮ್ಮ ಮನೇಲಿ ತಂದಿರೋ ಟೊಮೊಟೊ ಸಿಕ್ಕಾಪಟ್ಟೆ ಹುಳಿ ಇರೋದ್ರಿಂದ ನಾನು ಮೊಸರು ಮತ್ತು ಇದು ಯೂಸ್ ಮಾಡಿಲ್ಲ. ನಿಂಬೆಹಣ್ಣು ಮೊಸರು ಎರಡೂ ಕೂಡ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ತುಂಬ ಸೂಪರಾಗಿರುತ್ತೆ. ಅದು ಚಿಕನ್ ಎಲ್ಲ ಒಡೆದೋಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಮೆತ್ತ ಮೆತ್ತಗೆ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಚಿಕನ್ ಬಿರಿಯಾನಿ ಕೂಡ ರೆಡಿ ಆಯಿತು. ಈ ಕಡೆ ಮಕ್ಕಳು ಬರೋಷ್ಟೊತ್ತಿಗೆ kabab ಹಾಕ್ಕೊಡೋ ಅಂದ್ಬಿಟ್ಟು kabab ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಎಲ್ಲನೂ ಕೂಡ ಒಂದು ಅರ್ಧ ಗಂಟೆ ಆಗಿದೆ ನಾನು ಅದನ್ನು ಬಿರಿಯಾನಿ ಮಾಡೋಷ್ಟೊತ್ತಿಗೆ. ಈ ಕಡೆ ಎಣ್ಣೆ ಕಾಯೋಕ್ಕೂ ಕೂಡ ಇಟ್ಟಿದ್ದೀನಿ. ಮಕ್ಕಳು ಇನ್ನೇನೋ ಬರ್ತಾರೆ, ಬಂದಾಗ ಬಿಸಿ ಬಿಸಿ ಹಾಕೊಟ್ರೆ ತಿಂತಾರೆ. ಅವ್ರು ಬರೋ ತನಕ ಬೇಯ್ತಾ ಇರಲಿ ಅಂದ್ಬಿಟ್ಟು ಈ ಕಡೆ ಎಣ್ಣೆ ಕಾಯೋಕ್ಕೆ ಅಂತ ಇಟ್ಟಿದ್ದೆ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ. ಇವಾಗ ನಾನು ಕಬಾಬ್ನ ಹಾಕ್ಕೊಳ್ತಾ ಇದ್ದೀನಿ.
ಯಾವುದೇ ನಾನ್ ವೆಜ್ ಆಗಿರ್ಬೋದು, ಬಿಸಿ ಬಿಸಿಲೇ ತಿಂದರೆ ಸೂಪರಾಗಿರುತ್ತೆ. ಆರೋದ್ಮೇಲೆ ತಿಂದರೆ ಅಷ್ಟು ಟೇಸ್ಟ್ ಇರಲ್ಲ. ನನಗಂತೂ ಏನೇ ಸಾಂಬಾರಾಗಿರ್ಬೋದು, ಏನೇ ಅಡುಗೆ ಆಗಿರ್ಬೋದು, ಬಿಸಿ ಬಿಸಿ ತಿನ್ನೋಕೆ ನನಗೆ ಇಷ್ಟ ಆಗುತ್ತೆ. ಅದಕ್ಕೆ ಮಕ್ಕಳಿಗೆ ಬಿಸಿ ಬಿಸಿ kabab ಹಾಕ್ಕೊಡೋಣ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಈ ಕಡೆ ಬಿರಿಯಾನಿನೂ ಕೂಡ ಬಿಸಿ ಇದೆ, ಈ ಕಡೆ kabab ಕೂಡ ಬೇಯ್ತಾ ಇದೆ. ಬಿಸಿ ಬಿಸಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಬಿಸಿಲು ತಿನ್ನೋಕ್ಕೆ ನಾನು ಇಷ್ಟಪಡ್ತೀನಿ. ಈ ಕಡೆ kabab ಕೂಡ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ ಮತ್ತು kabab ಎರಡೂ ಕೂಡ. ಮತ್ತು ಈ ಕಡೆ ಮನೆ ಸಾಮಾನೆಲ್ಲನೂ ಕೂಡ ತಂದು ಕೊಟ್ಬಿಟ್ಟು ಹೋಗಿದ್ರು, ನಾನು ಜೋಡಿಸೇ ಇರಲಿಲ್ಲ. ಅದಕ್ಕೆ ಇವತ್ತಾದರೂ ಜೋಡಿಸೋಣ ಅಂದ್ಬಿಟ್ಟು ಎಲ್ಲನೂ ಚೀಲದಿಂದ ತೆಗೆದು ಹಾಕಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಇಷ್ಟೇ ಇವತ್ತಿನ vlog. Okay, bye bye, take care. Next ವೀಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.